Hi friends, welcome back to the channel Nishkala's Parapancha. Friends, ನಾವಿವತ್ತು ಕಾರಂಜಿ ಕೆರೆಗೆ ಬಂದಿದ್ದೀವಿ. ನಾನ್ ಕಾರಂಜಿ ಕೆರೆನ ನೋಡೇ ಇರ್ಲಿಲ್ಲ. ಫಸ್ಟ್ ಟೈಮು ನಾನ್ ಕಾರಂಜಿ ಕೆರೆಗೆ ಬಂದಿರೋದು. ಇಲ್ಲಿ ಟಿಕೆಟ್ 30 ರುಪೀಸು, ಮಕ್ಕಳಿಗೆ 20 ರುಪೀಸ್ ಚಾರ್ಜ್ ಮಾಡ್ತಾರೆ. ಆದ್ರೆ ಇದ್ರ ಒಳಗಡೆಯಿಂದನೇ ಚಾಮರಾಜೇಂದ್ರ ಮೃಗಾಲಯಕ್ಕೆ ಹೋಗ್ಬೋದಲ್ವಾ, ಝೂಗ್ ಹೋಗ್ಬೋದು. ಅದನ್ನು ಕಾಂಬೋ ಆಫರ್ ತಗೊಂತೀವಿ ಅಂದ್ರೆ 130 ರುಪೀಸ್ ಚಾರ್ಜ್ ಮಾಡ್ತಾರೆ. ಇಲ್ಲಿ ನೀವು ಇದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಕಾರಂಜಿ ಕೆರೆ ಲೇಕ್ ಎಲ್ಲ ಹೋಗಿ ಬೋಟಿಂಗ್ ಎಲ್ಲ ಮಾಡ್ಕೊಂಡ್ಬಿಟ್ಟು ನೀವು ಝೂ ಕೂಡ ಇದ್ರ ಒಳಗಡೆಯಿಂದಾನೇ ಎಂಟ್ರಿ ಇದೆ, ಅಲ್ಲಿ ಕೂಡ ಎಂಟ್ರಿ ತಗೊಬೋದಾಗುತ್ತೆ. ನೇಚರ್ ತುಂಬಾನೇ ಚೆನ್ನಾಗಿತ್ತು ಇಲ್ಲಿ. ಇಷ್ಟು ಬಿಸಿಲಿದ್ರು ಬಿಸಿಲು ಅಂತ ಅನ್ನಿಸ್ತಾನೆ ಇರ್ಲಿಲ್ಲ. ಆ ಕಡೆ ಈ ಕಡೆ ಮರ. ನೇಚರ್ನ ಎಂಜಾಯ್ ಮಾಡ್ಬೇಕು, ಸ್ವಲ್ಪ ಟೈಮ್ ಸ್ಪೆಂಡ್ ಆರಾಮಾಗಿ ಮಾಡ್ಬೇಕು ಅಂತಂದ್ರೆ ನೀವಿಲ್ಲಿ ಕಾರಂಜಿ ಕೆರೆನ ಚೂಸ್ ಮಾಡ್ಕೊಬೋದು ನೋಡ್ಲಿಕ್ಕೆ. ನನ್ ಮಕ್ಳೆಲ್ಲ ಸ್ಕೂಲಿಂದ ಟ್ರಿಪ್ ಅಲ್ಲಿ ಬಂದಿದ್ರು ಇಬ್ರು ಕೂಡ. ನಾನೇ ನೋಡಿರ್ಲಿಲ್ಲ, ನಾನ್ ಫಸ್ಟ್ ಟೈಮ್ ಕಾರಂಜಿ ಕೆರೆಗೆ ಬರ್ತಾ ಇರೋದು. ಇಲ್ಲಿ ಆನೆ ಕೂಡ ಮಾಡಿದ್ರು ಸ್ಟ್ಯಾಚು, ಅದ್ರ ಮೇಲೆ ಹೋಗ್ಬಿಟ್ಟು ಮಕ್ಳೆಲ್ಲ ಸ್ವಲ್ಪ ಆಟ ಆಡ್ಕೊಂಡು ಬಂದ್ರು. ತುಂಬಾನೇ ಚೆನ್ನಾಗಿತ್ತು. ಮತ್ತೆ ಬೋಟಿಂಗ್ ವ್ಯವಸ್ಥೆ ಕೂಡ ಇದೆ. ನನಗೆ ಗೊತ್ತಿರ್ಲಿಲ್ಲ ಇಲ್ಲಿ ಬೋಟಿಂಗ್ ಇದೆ ಅಂತ. ನಾನ್ ಹೀಗೆ ಒಂದ್ಸರಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬರುವಾಗ ಬೋಟಿಂಗ್ ಎಲ್ಲ ಮಾಡ್ತಾ ಇದ್ರು. ಆ ಸೈಡ್ ಇಂದ ಬಂತು ಗಾಡಿ, ಬಸ್ಸು. ಅವಾಗ ನೋಡ್ದೆ, ತುಂಬಾನೇ ಖುಷಿ ಆಯ್ತು. ನನ್ ತಂಗಿ ಬಂದಾಗ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ, ಹಾಗಾಗಿ ಅವಳು ಬಂದಿದ್ಲಲ್ವಾ, ಹೋಗೋಣ ಅಂತ ಮಾತಾಡ್ಕೊಂಡು ಹೋಗಿದ್ವಿ. ಮಕ್ಳಿಗೆ ಹೊರಗಡೆ ಕರ್ಕೊಂಡು ಹೋಗ್ಬಿಟ್ರೆ ಸಾಕು, ತುಂಬಾನೇ ಖುಷಿ ಪಡ್ತಾರೆ ಅವರು. ನನ್ನ ಮಗನ್ನಂತೂ ಇವಾಗ ಎತ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ಅವನೇ ಓಡಾಡ್ಕೊಂಡು ಎಲ್ಲ ಕಡೆ ಎಂಜಾಯ್ ಮಾಡ್ತಾನೆ. ನಮಗಿಂತ ಜಾಸ್ತಿ ಇಲ್ಲಿ ಫಾರಿನರ್ಸೇ ಇರ್ತಾರೆ ಅಂತ ಹೇಳ್ಬೋದು. ನಾನು ಯಾವ ಪ್ಲೇಸ್ ವಿಸಿಟ್ ಮಾಡ್ತೀನಿ ಅಲ್ಲಿ ಒಂದಿಬ್ರಾದ್ರೂ ಕಾಣಿಸೇ ಕಾಣಿಸ್ತಾರೆ. ಅವ್ರು ಕೂಡ ಮೈಸೂರ್ ಪ್ಲೇಸಸ್ ಎಲ್ಲ ತುಂಬಾನೇ ಇಷ್ಟಪಡ್ತಾರೆ ಅಂತ ಅನ್ಕೊಂತೀನಿ. ಯಾವಾಗ್ಲೂ ಮೈಸೂರಲ್ಲಿ ಜನ ಇದ್ದೇ ಇರ್ತಾರೆ. ಅದಾದ್ಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಬಟರ್ಫ್ಲೈಸ್ ಎಲ್ಲ ಗಾರ್ಡನ್ ಇದೆಯಂತೆ. ನನಗೆ ಗೊತ್ತಿರ್ಲಿಲ್ಲ. ಬಟರ್ಫ್ಲೈಸ್ ಆಗಿರ್ಬೋದು, ಪೀಕಾಕ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ. ಪೀಕಾಕ್ ಎಲ್ಲ ಟಚ್ ಮಾಡಕ್ಕೆಲ್ಲ ಬಿಡ್ತಾರೆ ಮಮ್ಮಿ ಅಂತ ನನ್ನ ಮಗಳು ಕೂಡ ಹೇಳ್ತಾ ಇದ್ಲು. ನಾವಿವಾಗ ಬೋಟಿಂಗ್ ಪಾಯಿಂಟ್ ಹತ್ರ ಬಂದ್ವಿ. ಬೋಟಿಂಗ್ ಅಷ್ಟೇ ದೊಡ್ಡವರಿಗೆ 30 ರುಪೀಸ್ ಚಾರ್ಜ್ ಮಾಡ್ತಾರೆ, ಚಿಕ್ಕವರಿಗೆ 20 ರುಪೀಸ್ ಚಾರ್ಜ್ ಮಾಡ್ತಾರೆ. ನಾವೇ ಓನಾಗಿ ಹೋಗ್ಬೋದು. ನಾವು ಓನಾಗಕ್ ಹೋಗಕ್ಕಾಗಲ್ಲ, ಬೇಡ ಅವರೇ ಬರ್ಲಿ ಅಂತಂದ್ರೆ ಡ್ರೈವಿಂಗಿಗೆ ಅವರೇ ಬರ್ತಾರೆ. ನಮ್ಮನೆ ಮಕ್ಳಂತೂ ಬೋಟಿಂಗಿಗೆ ಸಖತ್ತು ಇಷ್ಟಪಡ್ತಾರೆ ಹೋಗಕ್ಕೆ ಅಂತ. ಆದ್ರೆ ನನಗ್ ಸ್ವಲ್ಪ ಭಯ ಆಗ್ತಿತ್ತು, ನಾನ್ ಬರಲ್ಲ ನೀವು ಹೋಗಿ ಅಂತಂದ್ರೆ, ಇಲ್ಲ ಎಲ್ರು ಹೋಗೋಣ ಬನ್ನಿ ಅಂತ ಕರ್ಕೊಂಡೋದ್ರು ನಮ್ಮ ನಿಮ್ಮಿ ಎಲ್ಲ, ನನ್ ತಂಗಿ. ನಿಮ್ಮಿ ಅಂತಂದ್ರೆ ಗೊತ್ತಾಗಲ್ಲ, ನಾವು ಅವಳನ್ನ ಯಾವಾಗ್ಲೂ ನಿವೇದಿತಾ ನಿವೇದಿತಾ ಅಂತ ಕರಿಯಲ್ಲ, ನಿಮ್ಮಿ ಅಂತಾನೆ ಕರಿತೀವಿ. ಬೋಟಿಂಗಿಗಂತೂ ಹೇಳ್ ಮಾಡ್ಸಿದ್ ಪ್ಲೇಸ್ ಫ್ರೆಂಡ್ಸ್, ಸಖತ್ತಾಗಿತ್ತು ಸಖತ್ತಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ. ನನಗಂತೂ ಒಂದ್ ಸ್ವಲ್ಪ ಭಯನೇ ಆಗ್ತಿತ್ತು, ಮಕ್ಳಂತೂ ಸಖತ್ ಎಂಜಾಯ್ ಮಾಡಿದ್ರು. ಹೋಗೋಣ ಸಾಕು ಅಂತ ಹೇಳಿದ್ರು ಇಲ್ಲ ಇಲ್ಲ ಇನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ರು. ನೋಡಿ ನೀವು ಕೂಡ ನಾವು ಬೋಟಿಂಗ್ ನ ಹೇಗ್ ಎಂಜಾಯ್ ಮಾಡಿದೀವಿ ಅಂತ.
ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಮಕ್ಳನ್ನೆಲ್ಲ ಒಂದ್ಸರಿ ಈ ತರ ಬೋಟಿಂಗಿಗೆಲ್ಲ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಅಂದ್ರೆ ನೀವು ಇಲ್ಲಿ ಕರ್ಕೊಂಡ್ ಬರ್ಬೋದು. ತುಂಬಾನೇ ಎಂಜಾಯ್ ಮಾಡ್ತೀವಿ. ನಮ್ಮ ತಂಗಿ ಗಂಡನು ನನ್ನ ತಂಗಿನೂ ನನಗ್ ಭಯ ಪಡ್ಸಕ್ಕೆ ಅಂತಾನೆ ತುಂಬಾ ದೂರ ದೂರ ಕರ್ಕೊಂಡು ಹೋಗ್ತಾ ಇದ್ರು. ಏ ನಾನ್ ಸಾಕ್ ಸಾಕು, ಮಕ್ಳು ಇದಾರೆ ಹೋಗ್ಬಿಡೋಣ ಸಾಕು ಅಂತ ಹೇಳ್ತಿದ್ದೆ. ನನಗೊಂದ್ ಸ್ವಲ್ಪ ಭಯ ಮಕ್ಳನ್ನೆಲ್ಲ ಕರ್ಕೊಂಡು ಹೋಗೋದು ನೀರೆಲ್ಲ ಅಂತಂದ್ರೆ. ಫಸ್ಟ್ ಎಲ್ಲ ಸಖತ್ ಎಂಜಾಯ್ ಮಾಡ್ತಿದ್ವಿ, ಇವಾಗ ಸ್ವಲ್ಪ ದೊಡ್ಡವ್ರ ಆಯ್ತಾ ಆಯ್ತಾ ತುಂಬಾನೇ ಭಯ ಆಗುತ್ತೆ. ಮತ್ತೆ ಇವಾಗ ಬರ್ಡ್ಸ್ ಎಲ್ಲ ನೋಡೋಣ ಅಂತ ಬಂದಿದೀವಿ. ಪೀಕಾಕ್ಸ್ ಎಲ್ಲ ಇದೆ, ಇನ್ನ ಮುಂದೆ ತುಂಬಾನೇ ಇದೆ. ಆದ್ರೆ ಇವಾಗ ಬರ್ಡ್ಸ್ ಎಲ್ಲ ಕಡಿಮೆ ಆಗಿದೆ. ಬಟರ್ಫ್ಲೈ ಎಲ್ಲ ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ ಜೂನ್ ಜುಲೈಗೆ ಅಂತ ಹೇಳ್ತಾ ಇದ್ರು. ಅಲ್ಲಿ ಏನು ಇಲ್ಲ ಇವಾಗ.
ಜೂನ್ ಜುಲೈಗೆ ಸ್ಟಾರ್ಟ್ ಆಗುತ್ತೆ ಬಟರ್ಫ್ಲೈಸ್ ಎಲ್ಲ, ತುಂಬಾ ವೆರೈಟೀಸ್ ಬಟರ್ಫ್ಲೈಸ್ ಎಲ್ಲ ಬರುತ್ತೆ ಅಂತ ಇದ್ರು. ಆ ಟೈಮಲ್ಲಿ ರಜಾ ಕೂಡ ಇರುತ್ತಲ್ವಾ ಮಕ್ಳಿಗೆ ಮೇ ಜೂನ್ ಅಲ್ಲಿ, ಆ ಟೈಮಲ್ಲಿ ನೋಡ್ಬೋದು ಬೇಕಾದ್ರೆ. ಇವಾಗ ಪೀಕಾಕ್ಸ್ ಎಲ್ಲ ಇಷ್ಟು ಹತ್ರ ಕಾಣಿಸುತ್ತೆ ಅಂತ ನನಗೆ ಗೊತ್ತೇನೆ ಇರ್ಲಿಲ್ಲ. ಪೀಕಾಕ್ಸ್ ಆಗಿರ್ಬೋದು, ಡಕ್ಸ್ ಆಗಿರ್ಬೋದು, ತುಂಬಾನೇ ಚೆನ್ನಾಗಿತ್ತು. ತುಂಬಾನೇ ಎಂಜಾಯ್ ಮಾಡಿದ್ವಿ ನಾವಂತೂ ಹೊರಗಡೆ. ಮಕ್ಳಂತೂ ಭಯನೇ ಪಡ್ತಾ ಇಲ್ಲ, ಮುಂದೆ ಮುಂದೆ ಹೋಗ್ತಾನೆ ಇದ್ರು. ಅದ್ ನೋಡಿದ್ರೆ ಒಂದ್ ಹಿಂದೆನೆ ಬಂದ್ಬಿಡ್ತು ಕಚ್ಚೋ ತರ. ಅವಾಗ ಭಯ ಆಯ್ತು ಮಕ್ಳಿಗೆ. ಮಕ್ಳಿಗೆ ಒಂದಿನ ರಜೆ ಸಿಕ್ಕರೆ ಸಾಕು, ಸ್ವಲ್ಪ ಟೈಮ್ ಫ್ರೀ ಮಾಡ್ಕೊಂಡು ನಾವು ನಮ್ಮ ಮನೆಯವರೆಲ್ಲ ಹೊರಗಡೆ ಹೋಗಕ್ಕೆ ಇಷ್ಟಪಡ್ತೀವಿ. ಹೇಳ್ತಾರಲ್ವಾ, ದೇಶ ಸುತ್ತಿ ನೋಡು ಅಂತ, ಕೋಶ ಓದಿ ನೋಡಿ ಅಂತ. ಹಂಗೆ ನಮ್ ಕಡೆ ಒಂದ್ ಸ್ವಲ್ಪ, ಯಾಕಂದ್ರೆ ನನ್ಗೆ ಎಲ್ಲ ಪ್ಲೇಸಸ್ ಎಲ್ಲ ನೋಡಕ್ಕಂದ್ರೆ ಸಖತ್ ಇಷ್ಟ. ಯಾವ ಪ್ಲೇಸ್ ನೋಡಿದ್ರು ಹಾ ನೋಡಿದೀವಿ ಅಂತ ಇರ್ಬೇಕು, ಆ ತರ ಇಷ್ಟ. ಪ್ರತಿಯೊಂದ್ ಪ್ಲೇಸಸ್, ನಾವೀಗ ಮೈಸೂರಿಗೆ ಬಂದಿದೀವಿ, ನಾವ್ ಒಂದೊಂದ್ ಪ್ಲೇಸ್ ಅಂತೂ ಇನ್ನೂ ನೋಡೇ ಇಲ್ಲ ಫ್ರೆಂಡ್ಸ್. ಹೇಳ್ಬೇಕು ಅಂತಂದ್ರೆ ಟೈಮೇ ಆಗಿಲ್ಲ. ಹಾಗಾಗಿ ಅಕ್ಕಪಕ್ಕ ಯಾವ್ಯಾವ ಪ್ಲೇಸಸ್ ಇದೆ ಫುಲ್ ಎಲ್ಲ ನೋಡಿ ಎಂಜಾಯ್ ಮಾಡ್ಬೇಕು ಅನ್ನೋದು ನನ್ನ ಇಷ್ಟ. ನಾವ್ ಇದುವರೆಗೂನು ನಂಜನಗೂಡ್ ಇಷ್ಟ ಹತ್ರ ಇದೆ ಮೈಸೂರಿಗೆ. ನಾವ್ ಯಾವಾಗ ಹೋಗಿರೋದು ಗೊತ್ತಾ? ನಾನು ನ್ಯೂ ಮ್ಯಾರಿಡ್ ಅಲ್ಲಿ ಹೋಗಿದ್ದು. 11 ಇಯರ್ಸ್ ಆಯ್ತು ನಾನ್ ನಂಜನಗೂಡಿಗೆ ಹೋಗಿ. ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಹೋಗೋಣ ಹೋಗೋಣ ಅಂತಿದ್ದಾರೆ, ಇನ್ನೂ ಹೋಗಕ್ಕಾಗಿಲ್ಲ. ಹೋಗ್ಬೇಕು ಅಲ್ಲಿಗೂನು ಕೂಡ. ಇವಾಗ ರಜದಲ್ಲಿ ಹೋಗೋಣ, ನೋಡೋಣ ಯಾವ್ಯಾವ ಪ್ಲೇಸಿಗೆ ಹೋಗ್ತೀವಿ ಅಂತ. ಇಲ್ಲಿ ವೈಟ್ ಪಿಕಾಕ್ಸ್ ಕೂಡ ಇತ್ತು ಪ್ರತಿಯೊಂದು. ಅಲ್ಲಿ ಸ್ವಲ್ಪ ಬಿಸ್ಲಿತ್ತಲ್ವಾ ಅವುಗಳಿಗೆ, ಅದಕ್ಕೆ ಅವು ನೆರಳಲ್ಲೆಲ್ಲ ಹೋಗಿ ಕೂತ್ಕೊಂತ ಇತ್ತು. ನಾನು ತುಂಬಾ ವೇಟ್ ಮಾಡ್ದೆ ಅದು ರೆಕ್ಕೆ ಬಿಚ್ಚಬೋದು ಅಂತ. ರೆಕ್ಕೆ ಏನ್ ಬಿಚ್ಚಿಲ್ಲ, ಆದ್ರೆ ತುಂಬಾ ಹತ್ರದಿಂದ ನಾವು ಪಿಕಾಕ್ಸ್ ಎಲ್ಲ ನೋಡಿದ್ವಿ. ತುಂಬಾನೇ ಚೆನ್ನಾಗಿದೆ. ನೇಚರ್ ಇಷ್ಟ ಆಗೋರು, ನೇಚರ್ ಎಂಜಾಯ್ ಮಾಡೋರು, ಪೀಸ್ ಮೈಂಡ್ ಬೇಕು ಅನ್ನೋರು ಹೋಗಿ ಅಲ್ಲಿ ಎಂಜಾಯ್ ಮಾಡಿ ನೋಡ್ಕೊಂಡ್ ಬರ್ಬೋದು. ಇಲ್ಲಿ ಒಂದ್ ಗಾರ್ಡನ್ ತರ ಮಾಡಿದ್ರು, ಹಾಗೇನೆ ಇಂಡೋರ್ ಗಾರ್ಡನ್ ಎಲ್ಲ ಬೆಳೆಸ್ತಾರೆ ಅಲ್ವಾ, ಆ ತರ. ಅದನ್ ಕೂಡ ನೋಡ್ಕೊಂಡು ನಾವು ಹೊರಗಡೆ ಊಟ ಎಲ್ಲ ಮಾಡ್ಕೊಂಡಿದೀವಿ. ಅದಾದ್ಮೇಲೆ ನೆನಪಾಗ್ತಿದೆ, ಹೋ ವಿಡಿಯೋನೇ ಮಾಡ್ಕೊಂಡಿಲ್ವಲ್ಲ ಅಂತ. ಅದಾದ್ಮೇಲೆ ಫ್ರೂಟ್ ಜ್ಯೂಸ್ ಕೂಡ ಆರ್ಡರ್ ಮಾಡಿದ್ರು, ಮಕ್ಳೆಲ್ಲ ಜ್ಯೂಸ್ ತಗೊಂಡ್ರು. ಮಾಡ್ಕೊಂಡು ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಮನೆಗ್ ಬಂದ್ವಿ. ತಂಗಿ ಅಮ್ಮನ್ ಮನೆಗ್ ಬಂದ್ಬಿಟ್ಟು 15 ದಿನ ಆಗ್ಬಿಟ್ಟಿತ್ತು. ಮತ್ತೆ ಇಲ್ಲಿ ಒಂದ್ ವಾರ ಇದ್ಲು. ಅವರ ಹಸ್ಬೆಂಡ್ಗೆ ಎಕ್ಸಾಮ್ಸ್ ಇತ್ತು ಅಂದ್ಬಿಟ್ಟು ಅದಕ್ಕೆ ಅವ್ರು ಒಂದಿನ ರಜಾ ಹಾಕೊಂಡ್ ಬಂದಿದ್ರು ಕರ್ಕೊಂಡ್ ಹೋಗಕ್ಕೆ ಅಂತ ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ. ಅದಕ್ಕೋಸ್ಕರ ಅವ್ರು ಉಳ್ಕೊಳ್ಳಿಲ್ಲ, ಹೋಗ್ಬಿಟ್ರು ಇವತ್ತೇನೆ. ನಮ್ ಪಾಪು ಅಂತೂ ತುಂಬಾನೇ ಹತ್ಕೊಂಡ್ ಹೋದ್ಲು, ನಾನು ಹೋಗಲ್ಲ, ಇಲ್ಲೇ ಇರ್ಬೇಕು ದೊಡಮ್ಮ ದೊಡಮ್ಮ ಅಂತ ಸಖತ್ತು ಇಷ್ಟಪಡ್ತಾಳೆ. ಆದ್ರೆ ಏನು ಮಾಡಕ್ಕಾಗಲ್ಲ, ಹೋಗ್ಲೇಬೇಕಲ್ವಾ. ಇಲ್ಲೂ ಇರಲ್ಲ ಅವಳು, ಅವ್ರ ಅಮ್ಮನ್ ಬಿಟ್ಬಿಟ್ಟು ಇರ್ಸ್ಕೊಳಕ್ಕೂನು. ಅದಕ್ಕೋಸ್ಕರ ಅವ್ರು ಕರ್ಕೊಂಡ್ ಹೋದ್ರು. ಇದು ನಮ್ಮನೆ ಹತ್ರ ಕೃಷ್ಣ ಮಠ ಇದೆಯಲ್ಲ, ಅಲ್ಲಿ ಒಂದ್ ಪ್ರೊಸೆಷನ್ ಬರ್ತಾ ಇತ್ತು ದೇವ್ರದು, ಭಜನೆ ಎಲ್ಲ ಮಾಡ್ಕೊಂಡ್ ಬರ್ತಾ ಇದ್ರು. ನನ್ ಮಗಂಗಂತೂ ಅವನ ಆತರ ಡೋಲೆಲ್ಲ ಸೌಂಡ್ ಎಲ್ಲ ಕೇಳಿದ್ರೆ ಅವನು ಒಳಗಡೆ ಇರೋದೇ ಇಲ್ಲ, ಹೊರಗಡೆ ಬಂದ್ಬಿಡ್ತಾನೆ.
ಅದಕ್ಕೋಸ್ಕರ ತೋರ್ಸಕ್ಕೆ ಅಂತ ಹೊರಗಡೆ ಬಂದಿದ್ದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Nishkala's parapancha ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Full ವಿಡಿಯೋಸ್ನ ನೋಡಿ ಫ್ರೆಂಡ್ಸ್, ಸ್ಕಿಪ್ ಮಾಡಿ ನೋಡ್ಬೇಡಿ. ಸ್ಕಿಪ್ ಮಾಡಿದ್ರೆ ನಮಗೆ ಕಷ್ಟ ಆಗುತ್ತೆ, ವಿಡಿಯೋಸು ಓಡಲ್ಲ ಸ್ವಲ್ಪ. ಹಾಗಾಗಿ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋಸ್ನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Bye bye.